ಸೊ ಪೋರ್ಟಬಲ್ ಸ್ಟವ್ ಅಂದ್ರೂ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಕ್ಚುಲಿ. ಸೊ ಚಿಲ್ಲೀಸ್ ಆಯ್ತಾ?
ಹೌದಾ?
ಹಾಂ, ಮಕ್ಕಳನ್ನ ಕರ್ಕೊಂಡ್ ಸಾಕಷ್ಟೇ.
ಯಾ, ಲುಕಿಂಗ್ ನೋಡೋಕೆ ಎಷ್ಟು ಚೆನ್ನಾಗಿದೆ ಇನ್ನು.
So hello my dear friends, welcome to my YouTube channel. ಇವತ್ತು ಇನ್ನೊಂದು camping video, ಫಸ್ಟ್ ಒಂದು ಪ್ರಾಪರ್ camping video. ಸೊ ಅದಕ್ಕೆ ಕುಕ್ಕಿಂಗ್ camping ಗೆ ಹೋಗ್ತಾ ಇದ್ದೀವಿ. ಲೊಕೇಶನ್ನು ಅಲ್ಲಿ ಹೋದ್ಮೇಲೆ ತೋರಿಸ್ತೇನೆ ನಿಮಗೆ. ಸೊ ಈಗ ಅಲ್ಲಿ ನಡೆಯುವಂಥ ಒಂದು ಕುಕ್ಕಿಂಗ್ಗೆ ಸೊ ಇಲ್ಲಿ ವೆಜಿಟೇಬಲ್ಸ್ ತೊಗೋತಾ ಇದೀವಿ. ಅಲ್ಲಿ ತರಕಾರಿಗಳಿದೆಲ್ಲ ಒಂದಷ್ಟು ತೊಗೊಂಡು ಸ್ವಲ್ಪ ಈ ಮಸಾಲಾ ಪ್ರಾಡಕ್ಟ್ಸು ಇದೆಲ್ಲ ಒಂದು ತೊಗೋಬೇಕು. ಅದನ್ನು ತೊಗೊಂಡು ಸೀದಾ ಲೊಕೇಶನ್ಗೆ ಹೋಗೋಣ. ಏರಿಯಾ ಬಂದು ಚನ್ನಪಟ್ಟಣ. ಚನ್ನಪಟ್ಟಣ ಮೇನ್ ಸರ್ಕಲ್ ಏನು ಬರುತ್ತೆ ಅಲ್ಲಿ ಸ್ಟಾಲ್ಗಳು ಹಾಕೊಂಡಿದ್ದಾರೆ, ತರಕಾರಿ ಅಂಗಡಿಗಳು ಇಟ್ಕೊಂಡಿದ್ದಾರೆ. ವ್ಲಾಗ್ ಅಂದಾಗ ಅಥವಾ ನಮ್ಮ camping ಅಂದಾಗ ಈ ನ್ಯಾಚುರಲ್ ಸೌಂಡ್ಗಳು ಸೂಪರ್ ಆಗಿರುತ್ತೆ. ಸೊ ಎಂಜಾಯ್ ಮಾಡಿ. ಲೊಕೇಶನ್ ಅಲ್ಲಿ ಸಿಗ್ತೀನಿ ಆ್ಯಂಡ್ ಯಾರ್ಯಾರು ಬರ್ತಾ ಇದ್ದಾರೆ ಅದನ್ನು ಕೂಡ ರಿವೀಲ್ ಮಾಡ್ತೀನಿ. camping ಹೋಗಕ್ ಮುಂಚೆ ನಮ್ಮ ಚನ್ನಪಟ್ಟಣ ಸೈಡು ಬೀರೇಶ್ವರ ಫಿಶ್ ತವಾ ಫ್ರೈ ಮಾಡ್ತಾರೆ. ಸೊ ಲೊಕೇಶನಲ್ಲಿ ಹಾಕಿರ್ತೀನಿ. ಬಟ್ ನಾವು camping ಹೋಗ್ತಾ ಇರೋದ್ರಿಂದ ಒಂದು ಬ್ಯಾಟಿಂಗ್ ಮಾಡ್ಕೊಂಡು ಹೋಗೋಣ. ಹಾಗೆ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಲ್ಲಿ, ಅವ್ರಿಗೂ ತೊಗೊಂಡಿದ್ವಿ. ಸೊ ಮಸ್ತಾಗಿದೆ, ಸ್ಪೈಸಿಯಾಗಿ, ಟೇಸ್ಟ್ ಮಾತ್ರ ಚಿಂದಿಯಾಗಿದೆ. ಚಟ್ನಿ ಚಟ್ನಿ ಕಾಂಬಿನೇಷನ್ ಅಲ್ಟಿ ಕ್ರೇಜಿಯಾಗಿದೆ ಮಾತ್ರ ಫುಲ್ಲು. ಪ್ರೈಸು ಪರವಾಗಿಲ್ಲ, ಪ್ರೈಸು ನಮಗೆ ಬರೀ ಅರವತ್ತು ರೂಪಾಯಿ. ಅರವತ್ತು ರೂಪಾಯಿಗೆ ಈ ಒಂದು ಫಿಶು. ಹಾಂ ಹಾಂ, ಮೀಟು ಚೆನ್ನಾಗಿ ಸಿಗ್ತದೆ ಆ್ಯಕ್ಚುಲಿ.
ಐದು ಕೆ ಜಿಯಿಂದ ಶುರು ಮಾಡಿದೆ, ಇವತ್ತು ಅರವತ್ತು ಎಪ್ಪತ್ತು ಕೆ ಜಿ ಡೈಲಿ ಬರುತ್ತೆ.
ಹಾಂ, ಸೂಪರ್. ಆ್ಯಂಡ್ ಡೈಲಿ ಓಪನ್ ಇರುತ್ತಾ ಹೇಗೆ? ರಜಾ ಯಾವತ್ತಿರುತ್ತೆ?
ಸೋಮವಾರ ರಜಾ ಡೈಲಿ.
ಸೋಮವಾರ ಬಿಟ್ಟು ಡೈಲಿ ಓಪನ್ ಇರುತ್ತೆ. So hello my dear friends, welcome to my another camping video. First official ಒಂದು ಪ್ರಾಪರ್ camping video. ಇವತ್ತು ಒಂದು nature ಮಧ್ಯೆ ಹೋಮ್ ಸ್ಟೇ ಆ್ಯಕ್ಚುಲಿ ಇದು. ಅದ್ರ ಬಗ್ಗೆ ಡೀಟೇಲ್ಸ್ ನಿಮಗೆ ಲಾಸ್ಟಲ್ಲಿ ತಿಳಿಸ್ತೀನಿ. ಇಲ್ಲಿ camping ಗೆ ಮಾರ್ನಿಂಗ್ ವ್ಯೂ ಹೇಗಿರುತ್ತೆ, ಬೆಟ್ಟಗಳ ಮಧ್ಯೆ, nature ಮಧ್ಯೆ. ಆ್ಯಂಡ್ ಈಗ camping video ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನನ್ನ ಜೊತೆ ನೀವು ನನ್ನ ಇನ್ನೊಂದು ಚಾನಲ್ ಇದೆ, ಅದರಲ್ಲಿ ನೋಡಿದರೆ ಗೊತ್ತಿರುತ್ತೆ, ನಮ್ಮ ಸೈಲೆಂಟ್ ಬಡಿ ಅಂತ ಹೇಳ್ಬೋದು, ಸೈಲೆಂಟ್ ಕಿಲ್ಲರ್ ನಮ್ಮ ತಿಲ್ಲಿ ಇದ್ದಾನೆ. ಸೊ ತಿಲ್ಲಿ ಹಂಗೆ ಒಂದು ಫ್ರೇಮಿಗೆ ಎಂಟ್ರಿ ಕೊಟ್ಟರೆ ಇನ್ನೊಂದಷ್ಟು ಹೊಸ ಮುಖಗಳು ಇವತ್ತು ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ, ನಮ್ಮ ಫ್ರೆಂಡ್ಸು.
ಹಾಯ್.
ಸೊ ತಿಲ್ಲಿ ಒಂದು ಹೈ. ಚೆನ್ನಾಗಿದೆ ಲೊಕೇಶನ್ನು.
ಹಾಂ, ಚೆನ್ನಾಗಿದೆ ಬ್ರೋ.
ಸೊ ಸೊ ಇಂಟ್ರಡಕ್ಷನ್ ಇವತ್ತು ಇಲ್ಲಿದೆ ಬಾತಿಲ್ಲಿ.
ಹ್ಞೂ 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 Hi hi hi.
ಸೊ ಫಸ್ಟು ನಮ್ಮ brother ಇದ್ದಾರೆ. So Mahesh ಅಣ್ಣ ನಮ್ಮ ಜೊತೆ ಇದ್ದಾರೆ. ಹೇಗನ್ಸು ನಿಮಗೆ ಇದೊಂದು?
ಸೂಪರ್ ಆಗಿದೆ ಲೊಕೇಶನ್, ತುಂಬ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ನಮ್ಮದು ಇನ್ನೂ
ನೆಕ್ಸ್ಟ್ ಅವ್ರು ಕ್ಯಾರಿ ಓವರ್
ನೈಸ್.
ಹೊಸ ಪರಿಚಯ ಆಗ್ತಾ ಇದೆ, ಮಾತಾಡ್ತಾ ಇದೀವಿ ಈಗ ಈಗ.
ಮಾಡ್ತಾರೆ,
ಸೊ ಚೆನ್ನಾಗಿರುತ್ತೆ, ಕ್ಯಾರಿ ಓವರ್ ಮಾಡ್ತಾರೆ.
ಇಲ್ಲಿಂದ ಅವ್ರು ಕ್ಯಾರಿ ಓವರ್ ಮಾಡ್ತಾರೆ.
ಸೊ ನಿಮ್ಮ ಇನ್ನೂ ಒಂದಷ್ಟು ಜನ ಇದ್ದಾರೆ, ಅವ್ರ ಪರಿಚಯ ನೀವು ಮಾಡಿಕೊಡಿ.
ಜಗದೀಶ್ ಅಂತ.
ಹಾಯ್.
ಹಾಯ್ ಬ್ರದರ್, ಹೇಗಿದ್ದೀರಾ?
ಹಾಂ, ಸೂಪರ್.
ನಮ್ ಕಿಲಾಡಿ, ನಮ್ ಏರಿಯಾಗೆ ದೊಡ್ಡ ದೊಡ್ಡ ನಮ್ ಶಾ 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 ಶಾರುಖ್ ಖಾನ್ ತರ ಡಾನ್ ತಾನೆ.
ತುಂಬ ಚೆನ್ನಾಗಿದೆ. ನೈಟು ಈ ಚಳಿಲಂತೂ like weather fire camp ಎಲ್ಲ ತುಂಬ ಅದ್ಭುತವಾಗಿದೆ.
ಹಾಂ, weather ಬೊಂಬಳಾಗಿರುತ್ತೆ. ಒಳ್ಳೆ ನಾನ್ ವೆಜ್ ಜೊತೆಗೆ ಕ್ಯಾಂಪ್ ಫೈರು ಮಸ್ತಾಗಿರುತ್ತೆ.
ಹಾಂ, ನಾನ್ ವೆಜ್ ಅಂತೂ ಸೂಪರ್.
ನೆಕ್ಸ್ಟ್ ನೀವು ಮಾತಾಡಿ ಇಂಟ್ರಡಕ್ಷನ್ ಕೊಡೋ ಅಂದರೆ ತಪ್ಪು. ಹಾಂ, so hi sir, how you?
Hi, I'm Kadir. Fine.
So like ಕಮ್ಮಿ ಮಾತಾಡೋದು. ಸೊ ಇನ್ನು ಮಾತಾ ಲೈಕ್ camping ಹೋಗ್ತಾ ಹೋಗ್ತಾ ಪರಿಚಯ ಆಗುತ್ತೆ. ನಮ್ಮ ಫೈನಲ್ ಬಡಿ ನಿಮ್ಮ.
ಹಲೋ, ಹಾಯ್, ದಿಲೀಪ್ ಅಂತ.
ಓಕೆ, ಸೊ ಇವಾಗ ನಾವು ಸ್ವಲ್ಪ ಟೆಂಟ್ ಗಿಂಟ್ ಹಾಕ್ಕೊಂಡು ಸ್ಟಾರ್ಟ್ ಮಾಡೋಣ.
ಆ, ಇದೆ. ಹೌದು, ತುಂಬ ಚೆನ್ನಾಗಿದೆ.
Thank you brother.
Okay okay.
So ತಿಲಿ start ಮಾಡೋಣ.
ಹಾಂ, ಓಕೆ ಬ್ರೋ, ಸ್ಟಾರ್ಟ್ ಮಾಡೋಣ.
ಟೆಂಟ್ ಒಂದು ಮಾಡ್ಕೋಬೇಕೀಗ, ಮಾಡ್ಕೊಂಡು ಕ್ಯಾಂಪ್ ಫೈರು ಸ್ಟಾರ್ಟ್ ಮಾಡೋಣ.
ಓಕೆ, ಸ್ಟಾರ್ಟ್ ಮಾಡೋಣ.
ವ್ಲಾಗ್ ಮಾಡ್ತೀಯಾ?
ಬೇಡಪ್ಪ,
ನಮಸ್ಕಾರ.
ಅಂದರೆ ಇಷ್ಟೊತ್ತು ಸೂಪರಾಗಿ ಮಾತಾಡ್ತಾ ಇದೆ ಎಲ್ಲರ ಜೊತೆನೂ.
ಕ್ಯಾಮ್ರಾ ಬಂದ ತಕ್ಷಣ ಹೇಳದ್ನಲ್ಲ, Camera off Ananth Nagu, camera on Shankar Nagu.
ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ take over take over. So ಅವತ್ತು ಇನ್ನೊಂದ್ರಲ್ಲಿ ಯಾವ್ದು ಮಾತಾಡಿದ್ರು, ರಮೇಶ್ ಜಗ್ಗೇಶ್ ಅಲ್ಲ.
Jaggesh.
So tent pitch ಆಗ್ತಾ ಇದೆ. ನಿನ್ನೆ ಓಪನಿಂಗಲ್ಲಿ ನೋಡಿರ್ತಾರೆ ನೀವು, ಆರೆಂಜ್ ಕಲರ್ ಒಂದಿದು. ಸೊ ನಮ್ಮ ಗ್ಯಾಂಗ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಬಂದು ಟೆಂಟ್ ಸೆಟಪ್ ಮಾಡಿಕೊಂಡು ಹಿಂದೆ ತಿಲ್ಲಿ ಆಸ್ಟ್ರೋ ಏನು ತಿಲ್ಲಿ ಅದು ಆಸ್ಟ್ರೋ ಫೋಟೋ ಅದನ್ನು ಇದು ಟ್ರೈಪಾಡ್ಗೆ ಹಾಕ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಮ ಬ್ರದರ್ಸು ಟೆಂಟನ್ನ ಪಿಚ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ತಿಳಿ ಕ್ಯಾಂಪು ಸೆಟಪ್ ಮಾಡ್ಬ ಬಂತ ಅದು ಫೋಟೋ?
ಫೋಟೋ ಅಂದರೆ ಫುಲ್ ಕ್ಲೌಡ್ ಕ್ಲಿಯರ್ ಆಗಿ ಇದಾಗಬೇಕಲ್ಲ, ಕ್ಲಿಯರ್ ಆಗಬೇಕು.
ಸ್ಟಾರ್ಸ್ ಇದ್ರೆ ಸಕ್ಕತ್ತಾಗಿ ಬಂದಿರೋದು.
ಸ್ಟಾರ್ಸ್ ಚೆನ್ನಾಗಿ ಬರುತ್ತಾ?
ಇದು ಎಲ್ಲರೂ ಶೇರ್ ಮಾಡ್ಕೊಂಡು ಮಾಡಿದಾಗ ಬೊಂಬಾಟಾಗಿರುತ್ತೆ. ನಾನು ನಿನ್ನೆ ಹಾಕಿದ್ದೆ. ಸೊ ನಮ್ಮ ಬ್ರದರ್ಸು ಇವತ್ತು ಹಾಕ್ತಾ ಇದ್ದಾರೆ. ನಾನು ಅದು ಲೈಕ್ ಜಸ್ಟ್ ನೋಡ್ಕೋತಾ ಇದೀವಿ ಅಷ್ಟೇ. ಎರಡು ಪೋಲ್ಸ್ ಬರುತ್ತೆ, ಕನೆಕ್ಟ್ ಮಾಡಿಬಿಟ್ಟು ಸೊ ಆ ಸೈಡ್ ಬರುತ್ತೆ, ಅದನ್ನು ತೋರಿಸ್ತೀನಿ ಈಗ. ಪ್ಯಾನ್ ಚೆನ್ನಾಗಿ ಬಿಸಿಯಾಗಿದೆ. ಸೊ ಪೋರ್ಟಬಲ್ ಸ್ಟವ್ ಅಂದ್ರೂ ಚೆನ್ನಾಗಿ ವರ್ಕ್ ಆಗುತ್ತೆ ಆ್ಯಕ್ಚುಲಿ. ಸೊ ಚಿಲ್ಲೀಸ್ ಆಯ್ತಾ?
ಹೋಗ್ತಾ
ಹಾಂ, ಸೊ ಚಿಲ್ಲಿ, ಈರುಳ್ಳಿ. ಫಸ್ಟ್ ಚಿಲ್ಲಿ ಹಾಕಿದ್ರೆ ಏನಂದ್ರೆ ಖಾರ ಎಣ್ಣೆಗೆ ಚೆನ್ನಾಗಿ ಬಿಡುತ್ತೆ. ಕೊಡ್ಲಾ?
ಸಾಕಲ್ವ? ಯಾವುದು ಅದು ಎಷ್ಟು ಎಷ್ಟು ಇಡ್ಸುತ್ತೋ ಅದು ಅಷ್ಟು ಸಾಕು. ಸಾಕ ಇಷ್ಟೇ?
ಸಾಕು, ಆಮೇಲೆ ತಿರ್ಗಕ್ಕೂ ಆಗಲ್ಲ.
ಜಗ ಅದು ಸ್ವಲ್ಪ ಹಿಂಗೆ ಇಟ್ಕೋ, ಏನಾಗಲ್ಲ. ಅದು ನೀರ್ ಲಿಕ್ವಿಡ್ ಏನ ಅಲ್ವಲ್ಲ.
ಪೌಡರ್ ಹಾಕ್ಬೇಕಾಯ್ತು.
ಸಾಕು ಸಾಕು. ಸೊ ಬ್ರದರ್ ಚೆನ್ನಾಗಿ ಅಲ್ಲಾಡಿಸಿ
ಏನದೆ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ತಿಲಕ ಹೊಡಿತಾನಲ್ಲ.
ಲೈಕ್ ನೈಸಿಗೆ ಒಂದು ಪುಡಿ ಮಾಡ್ಕೊಂಡಿದ್ದಾರೆ.
ಯಾರಿಗೂ ಬಿಡಿಸಿಲ್ಲ ಇಲ್ಲಿ ಅದು.
Thank you bro. So chilli chopping ಎಲ್ಲ ಮಾಡ್ಕೊಂಡಾಯ್ತು. ಚಿಕನ್ ಫ್ರೈ ಆಗ್ತಾ ಇದು ಕೂಡ ಫ್ರೈ ಆಗತ್ತೆ.
ಸ್ವಲ್ಪ
ಇದೆ ಇದೆ ತಿರುಗಿಸ್ತೀನಿ. ಉಪ್ಪು ರುಚಿಗೆ ತಕ್ಕಷ್ಟು. ಬೆಸ್ಟ್ ಕೈಯಲ್ಲಿ ಹಾಕಿದ್ರೆ ಕ್ಲೀನಾಗಿ ಅಳತೆ ಗೊತ್ತಾಗತ್ತೆ. ಇದೊಂದು ಮುಕ್ಕಾಲು ಕೆ ಜಿ ಚಿಕನ್ ಇದೆ. ಸೊ ಈಗ ಧನಿಯಾ ಪುಡಿ ಆಲ್ಮೋಸ್ಟ್ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ. ಮೆಣಸಿಗೆ ಧನಿಯಾಗೆ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ, ಸ್ಪೆಷಲಿ ಫ್ರೈ ಈ ಥರ ಸುಕ್ಕ ರೋಸ್ಟ್ ಮಾಡಿದಾಗ. ಇನ್ನು ಮೀಟ್ ಮಸಾಲ. ಸೊ ಬ್ರದರ್ ಒಂಚೂರು ತಿರುಗಿಸ್ಬಿಟ್ಟು ನೆಕ್ಸ್ಟ್ ಅದನ್ನ ಕ್ಲೋಸ್ ಮಾಡಿ ಲಿಡ್ ಹಾಕಿ ಇಟ್ಬಿಟ್ರೆ ಕ್ಲೀನಾಗಿ ಬೇಯುತ್ತೆ. ಲೊಕೇಶನ್ ಹೇಳಿದೆ ಆಗಲೇ, ನಾವು camping ಮಾಡ್ತಾ ಇರೋದು ಫಾರೆಸ್ಟು ಆ್ಯಂಡ್ ಬೆಟ್ಟ ಈ ಥರದ್ದೆಲ್ಲ ಅನ್ಕೊಂಡ್ವಿ. ಮಳೆ ಸಿಕ್ಕಾಪಟ್ಟೆ ಅನ್ಪ್ಲ್ಯಾಂಡು, ನಾವು ಮಳೆಗೆ ಪ್ರಿಪೇರ್ ಆಗಿರ್ಲಿಲ್ಲ. ಸೊ ಹಾಗಾಗಿ ಇದೊಂದು ಹೋಮ್ ಸ್ಟೇ. ಹೋಮ್ ಸ್ಟೇಲಿ ನಿಮಗೆ camping ಗೆ ಲಾನ್ ಕೂಡ ಇದೆ. ಆ್ಯಂಡ್ ಆಲ್ಸೋ ಈ ಒಂದು ಡಾಮ್ ತರ ಬರುತ್ತೆ ನಿಮಗೆ, ಲೈಕ್ ಮೇಲೆ ರೂಫ್ ತರ ಬರುತ್ತೆ, ಅಲ್ಲೂ ಕೂಡ ಮಾಡ್ಕೋಬಹುದು ಟೆಂಟ್ ಹಾಕಿ. ನಾನು ಇಲ್ಲಿ ಜಗ್ಗು ಬ್ರೋ, ಸೊ ಕುಕಿಂಗ್ ನಡೀತಾ ಇದೆ. ಇನ್ನು ಟೀಮು ಈಗ ಕ್ಯಾಂಪ್ ಫೈರ್ ಆಗ್ತಾರೆ, ಸೊ ಅದಕ್ಕೊಂದು waiting. Point of view, ಇಲ್ಲಿ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಟೊಮೆಟೊ ಅವನೇ ಚಾಪ್ ಮಾಡಿರೋದು. ಸಿನಿಮ್ಯಾಟಿಕ್ ಶಾರ್ಟ್, ಮಸ್ತ್ ಆಂಬಿಯನ್ಸ್, ಲೈಕ್ ಬೊಂಬಾಟಾಗಿದೆ ಮಾತ್ರ ಈ ಒಂದು nature ಅಲ್ಲಿ.
ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ.
ಅಂದ್ರೆ ನಾವು ಸೌದೆ ಒಲೆಯಲ್ಲಿ ಒಲೆಯಲ್ಲೆಲ್ಲ ಮಾಡ್ತೀವಿ ದೇವಸ್ಥಾನಕ್ಕೆ ಹೋದಾಗ ಅಥವಾ ಅಲ್ಲಿ ಇಲ್ಲಿ ಮಾಡೋದೇ ಇದು.
ಹಾ
ಬಟ್ ಏನಂದ್ರೆ ಈ ಒಂದು ಪ್ರಾಪರ್ ಸೆಟಪ್ ಮಸ್ತ್ ಇರುತ್ತೆ, ಟೆಂಟು ಪೋರ್ಟಬಲ್ ಇದೆ, ಈಸಿ ಆಗಿರುತ್ತೆ.
ಹೌದು, ಅಂದ್ರೆ ಈ ಪ್ರಾಸೆಸ್ ತುಂಬಾ ಈಸಿ ಆಗಿದೆ ಆಮೇಲೆ. ಹ್ಮ್
ಸೊ ನಮಗೆ ಸೌದೆ ಸಿಗುತ್ತೋ ಇಲ್ಲೋ ಗೊತ್ತಾಗಲ್ಲ, ತ್ಯಾವ ಆಗಿರುತ್ತೆ, ಸೌದೆಗಳು ಸಿಗಲ್ಲ.
ಹೌದು.
ಸೊ ಅದೆಲ್ಲ ಕ್ಯಾಲ್ಕುಲೇಷನ್ ಮಾಡಿದಾಗ ಈಸಿ. ಕಾರಲ್ಲಿ ಅಥವಾ ನೀವು ಬೈಕಲ್ಲಿ ಹೋದ್ರೆ ಎಲ್ಲ ಒಂದು ಬ್ಯಾಗಲ್ಲಿ ಹಾಕಿಟ್ಕೊಂಡ್ಬಿಟ್ರೆ, ಸ್ಟವ್ ಗಿವ್ ಎಲ್ಲ ಇಟ್ಕೊಂಡ್ಬಿಟ್ರೆ ಎಲ್ಲಿ ಬೇಕಾದ್ರೂ ಟೀ ಮಾಡ್ಕೊಂಡು ಕುಡಿಬೋದು, ಒಂದು ಸಣ್ಣಗೆ ಒಂದು ಮ್ಯಾಗಿ ಮಾಡ್ಕೊಂಡು ತಿನ್ಬೋದು, ಬೊಂಬಾಟಾಗಿರುತ್ತೆ.
ಹ್ಮ್
ಚೂರು ನೀರು ಹಾಕ್ಬಿಟ್ಟು ಲಿಡ್ ಹಾಕ್ಬಿಡೋಣ. ಸೊ ಫ್ರೈ ಒಂದು ಮೂರ್ನಾಲ್ಕು ನಿಮಿಷ ಆಗಿದೆ. ಒಂದ್ಸಲ ತೆಗೆದು ಚೆಕ್ ಮಾಡೋಣ. ಜಗ್ಗು ಬ್ರೋ ಒಂದ್ಸಲ ಮಿಕ್ಸ್ ಮಾಡ್ತಾರೆ. ಸೊ ಸ್ಟೀಮ್ ಹೋಗ್ತಾ ಇದೆ ಬೊಂಬಾಟಾಗಿ.
ಯಾ ನೋಡೋಕೆ ಎಷ್ಟು ಚೆನ್ನಾಗಿದೆ ಇನ್ನು.
ಸ್ಮೆಲ್ಲು ಆಕ್ಚುಲಿ ಇನ್ನೂ ರೋಸ್ಟ್ ಆಗ್ಬೇಕದು, ಆವಾಗ ಮಜಾ ಬೆಂಕಿ ಇರುತ್ತೆ. ಗ್ರೀನ್ ಚಿಲ್ಲೀಸು, ಟೊಮೆಟೊ, ಆನಿಯನ್ ಅದೆಲ್ಲ ಒಂದು ಸ್ವಲ್ಪ ಎಲ್ಲ ಫ್ಲೇವರ್ಸ್ ಇಳಿದು ಮಸಾಲೆ ಹಿಡಿದು ಮೆಣಸು ಕುಟ್ಟಾಕಿರೋದು ಬೇರೆನೇ ಒಂದು ಫ್ಲೇವರ್ ಬರುತ್ತೆ.
ಯಾವರಲ್ಲಿ?
ಬಟ್ ನೋಡೋದಕ್ಕೆ ಚಿಂದಿಯಾಗಿದೆ ಮಾತ್ರ. ಕೊತ್ತಂಬರಿ ಪುದೀನ ಗಾರ್ನಿಷ್ ಮಾಡಿದ್ಮೇಲೆ ಇನ್ನೂ ಕ್ರೇಜಿ ಇರುತ್ತೆ. ಇನ್ನು ಬೇಜಾನ್ ವಿಡಿಯೋಸ್ ಬರುತ್ತೆ ಇದೇ ರೀತಿ. ಸೊ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋನ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ. Camping ಸೀರೀಸ್, camping videos ಇನ್ನೂ ಹೊಸ ಹೊಸ ಲೊಕೇಶನ್ಗಳಲ್ಲಿ ಬರ್ತಾನೆ ಇರುತ್ತೆ. So almost final stage. ನಮ್ಮ ಹಳೆ ಪದ್ಧತಿ ಅದು.
ಹ್ಮ್
ಔಟ್ಡೋರ್ ಅಲ್ಲಿ ಮಾಡಿದಾಗ ನಾವು ಚಾಕು ಕಾಯಿಸ್ಬಿಟ್ಟು ದೃಷ್ಟಿ ತೆಗಿತೀವಿ. ಇದನ್ನ ದೃಷ್ಟಿ ತೆಗಿಯೋದು ಅಂತಾರೆ. ಸೊ ಇದು ಮಾಡ್ಕೊಂಡು
ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ ಐರನ್ ಕಂಟೆಂಟು ಚಿಕನ್ ಮಿಕ್ಸ್ ಆಗುತ್ತೆ.
ಚಿಕನ್ ಮಿಕ್ಸ್ ಆಗುತ್ತೆ. ನಮ್ಮ ತಾತ ಅಜ್ಜಿ ಅವರೆಲ್ಲ ಹೇಳ್ತಾ ಇದ್ದಿದ್ದೇನೆಂದ್ರೆ, ಸ್ವಲ್ಪ ಆಚೆಯಿಂದ ತಂದಿರ್ತೀಯ, ಕಣ್ ಬಿದ್ದಿರುತ್ತೆ, ದೃಷ್ಟಿ ಬಿದ್ದಿರುತ್ತೆ, ಇಲ್ಲ ದೆವ್ವ ಫಾಲೋ ಮಾಡ್ಕೊಂಡ್ ಬಂದಿರುತ್ತೆ ಅಂತ ಏನೇನೋ ಹೇಳ್ತಾರೆ. ನಂಬಿಕೆ ಏನಂದ್ರೆ ದೃಷ್ಟಿ ತೆಗಿಬೇಕು, ಮೀಟು ಮಾಂಸ ಇದೆಲ್ಲ ಇರೋದ್ರಿಂದ. ಔಟ್ಡೋರ್ ಮಾಡಿದಾಗ ಸ್ವಲ್ಪ ಅದೆಲ್ಲ ಹುಷಾರಾಗಿರ್ಬೇಕಾಗತ್ತೆ ಏನ್ರು. ಸ್ವಲ್ಪ ಹಳೆ ಪದ್ಧತಿ ನಾವು ಫಾಲೋ ಮಾಡ್ತೀವಿ. ಸೊ ಅದನ್ನ ಇಲ್ಲಿ ಫಾಲೋ ಮಾಡ್ತಾ ಇದೀವಿ. ಇದು ಹಾಕಿ ಸ್ಲೋ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ಸ್. ಸೊ
ಪ್ಲೇಟ್ ತರಲ್ಲ ಎರಡು.
ಹ್ಮ್ ಸೊ ನಮ್ಮ camping ಚಿಕನ್ ಫ್ರೈ ರೆಡಿ ಆಗಿದೆ. ಜಗೊಬ್ರು ತಗೊಳ್ಳಿ, ಟೇಸ್ಟ್ ಮಾಡಿ. ನಾನು camping ಚಿಕನ್ ಫ್ರೈ ಪೆಪ್ಪರ್ ಇದೆಲ್ಲ ಹಾಕಿ ಜೋರಾಗಿ ಟೇಸ್ಟ್ ಮಾಡ್ತೀನಿ.
ಇಶ್ಯೂ ಆಯ್ತಾ ಸರ್? ಇಶ್ಯೂ ಆದ್ಮೇಲೆ ಅವನು ವೀಕ್ಸ್ ಬಂದಿಲ್ಲ.
ಏನಿದೆ ಬ್ರೋ?
ಹ್ಮ್ ಚೆನ್ನಾಗಿ ಬಿದ್ದಿದೆ.
ಆನೆಸ್ಟ್ ರಿವ್ಯೂ. ಇಲ್ಲಿ ಏನು ನಮ್ದು ಫುಡ್ ಇಲ್ಲ, ಹೋಟ್ಲದೆಲ್ಲ ಏನಲ್ಲ.
ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ,
ಕುಕ್ ಆಗಿದೆಯಾ ಕರೆಕ್ಟಾಗಿ ಚಿಕನ್ ಮೀಟ್ ಎಲ್ಲ?
ಪರ್ಫೆಕ್ಟ್ ಆಗಿದೆ.
ಹ್ಮ್ ಉಪ್ಪು ಖಾರ ಜಾಸ್ತಿ ಏನಿಲ್ಲ ತಾನೇ ಉಪ್ಪು ಖಾರ?
ಮಸಾಲ ನೀಟಾಗಿ ಹಿಡಿದಿದೆ,
ಈ ಒಂದು ಚಳಿಗೆ ಬೆಳ್ಳುಳ್ಳಿ ಒಂದು ಖಾರ, ಮೆಣಸು ಖಾರ ಜೊತೆ ಹಾ ಸೂಪರ್ ಆಗಿರುತ್ತೆ.
ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ.
ಸ್ಯಾಲೆಡ್ ಇದೆ.
ಹ್ಮ್.
ಸೂಪರಾ?
ಹ್ಮ್
ಮಸ್ತಾಗಿದೆ.
ಹ್ಮ್ ಯಾವುದು ಜಾಸ್ತಿ ಇಲ್ಲ ಅಂದ್ರೆ ನಮ್ ನಾನ್ ಬೇಕಂತ ಲೈಕ್ ಮೆಣಸು ಜಾಸ್ತಿ ಹಾಕಿದ್ದೀನಿ ಆ ಫ್ಲೇವರ್ ಜೊತೆ. ಸೊ ಇನ್ನು ಊಟ ಮಾಡ್ಬಿಟ್ಟು ಬಿರಿಯಾನಿ ಎಲ್ಲ ಇದೆ, ಇನ್ನು ಕ್ಯಾಂಪ್ ಫೈರ್ ಹಾಕೊಂಡು ಆರಾಮ್ಸೆ ಎಂಜಾಯ್ ಮಾಡ್ತೀವಿ, ರಿಲ್ಯಾಕ್ಸ್ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಫುಡ್ ಇಬ್ರಿಗೂ ಇಷ್ಟ ಆಯ್ತಾ ನಿಮಗೆ? ಸೊ ಫ್ರೈ ಇನ್ನೂ ಹಲವಾರು ನಾವು ಅಲ್ಲಿ ಕುಕ್ಕಿಂಗ್ ಎಲ್ಲ ಮಾಡ್ತೀವಿ. ಇವತ್ತು ಬೇರೆ ಬೇರೆ ಫುಡ್ ಎಲ್ಲ ರೆಡಿ ಮಾಡಿಸ್ಬಿಟ್ಟಿದೀವಿ. ಲೈಕ್ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಊಟ ಮಾಡ್ಬಿಟ್ಟು ಇನ್ನು ಕ್ಯಾಂಪ್ ಫೈರ್ ಹತ್ರ ಸಿಗ್ತೀನಿ.
No way. ಬರೀ ಊಟಕ್ಕೆ ಸೇರಿದ್ರ ಸರ್? ಅಷ್ಟೇ.
ಅವರು ಕಾಣಿಸುತ್ತೆ.
ನಮ್ಮಣ್ಣ ತುಂಬಾ ಕ್ಲೋಸ್ ಫ್ರೆಂಡ್ಸ್.
ಹೌದಾ? ಭರತಣ್ಣ ಅನುವಣ್ಣ ಎಲ್ಲ ನಮ್ಮ ಮನೆ ಪಕ್ಕನೇ ಇರೋದು. ಈ ಕಡೆ ಒಂಟಿ ಮನೆ ಐತಲ್ಲ ಅಣ್ಣ, ಹತ್ತನೇ ಕ್ರಾಸ್.
ಸುನೀಲ್.
ಈಗ ಅಕ್ಕಿ ತೊಳೆದ್ ನೀರೇನ್ ಮಾಡ್ತೀವಿ ಅಣ್ಣ? ಅಕ್ಕಿ ತೊಳೆದ್ ಬಿಡ್ತೀವಿ, ಹಿಂಗೆ ಇಟ್ಕೋತೀವಿ.
ಬಸ್.
ಆವಾಗ ಏನು ಹೊಂಟೋಯ್ತದೆ, ವೇಸ್ಟೇಜ್ ನೀರು ಹೋಯ್ತದೆ, ಅಕ್ಕಿ ತೆಗೆದು ಹಾಕ್ತೀವಿ, ಅನ್ನ ಆಗುತ್ತೆ. ಇವನೇನು ಮಾಡೋಣ, ಅದೇ ಥರ ಇವಾಗ ಸೊಪ್ಪು ಹಂಗೆ ಮಾಡ್ಬೇಕೇನೋ ಅಂದ್ಬಿಟ್ಟು ಸೊಪ್ಪು ಸೊಪ್ಪು ಏನು ಮಾಡ್ಬೇಕು ಆ್ಯಕ್ಚುಲಿ, ಸೋಸ್ಬೇಕು ಹಿಂಗೆ ಮೇಲಕ್ಕೆ ಎತ್ತಬೇಕು ಅದನ್ನ.
ಹೌದು ಹೌದು.
ಸೊಪ್ಪ ತೊಳೆದ್ಬಿಟ್ಟವನೆ, ಸೊಪ್ಪು ತೊಳೆದ್ಬಿಟ್ಟು ನೀರು ಹಿಂಗಿಂದವನೆ, ನೀರೆಲ್ಲ ಹೋಗೈತೆ. ಸೊಪ್ಪು ತೆಗೆದ್ಬಿಟ್ಟು ಸಾಂಬಾರು ಮಾಡೋನ್, ಮಣ್ಣೆಲ್ಲ ಅಲ್ಲೇ ಐತೆ ಕೆಳಗಡೆ.
ಮಣ್ಣಲ್ಲೇ.
ಅದು ನಾವು ದೇವಸ್ಥಾನ ಏನು ಮಾಡೋದು, ಕಲ್ಲೆಲ್ಲ I mean.
Jaggu bro ಎಲ್ಲಿದ್ದೀರಾ? ತಿರ್ಗೊಂದು ಹಾಯ್ ಹೇಳಿ ಈ ಕಡೆ. Hi hi.
Hi.
ನಿದ್ದೆ ಟೈಮ್ ಆಯ್ತು, ಮಲ್ಕೊಳ್ಳೋಣ. ಊಟ ಎಲ್ಲ ಹೆಂಗಿತ್ತು?
ಓ ಸೂಪರ್.
ಒಳ್ಳೆ ಕ್ಯಾಂಪ್ ಫೈರು, ಮಸ್ತ್ ಎಂಜಾಯ್.
ಕ್ಯಾಂಪ್ ಫೈರು ಮತ್ತೆ
ಇಷ್ಟೊತ್ತು ಮಾತಾಡ್ಕೊಂಡು ಒಂದೂವರೆ ಎರಡು ಗಂಟೆ ಆಗ್ತಾ ಇದೀವಿ.
ಹರಟೆ ಹೊಡೆದಿದ್ದು ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ.
ಸೂಪರ್.
ಸೊ ಬೆಳಿಗ್ಗೆ ಬೇಗ ಹೇಳೋಣ, ಬಾಯ್, ಗುಡ್ ನೈಟ್.
ಅದು ಸೆಕೆಂಡ್ ಎಪಿಸೋಡಲ್ಲಿ ನೋಡೋಣ.
ಸೆಕೆಂಡ್ ಎಪಿಸೋಡ್ ನೋಡೋಣ. Bye, good night.
So ನಮ್ಮ camping ಸೂಪರ್, ಹೋಮ್ ಸ್ಟೇನು ಅಭಿನಂದನ್ ಹೋಮ್ ಸ್ಟೇ ಚೆನ್ನಾಗಿ ಒಂದು ಫುಡ್ ಎಲ್ಲ ರೆಡಿ ಮಾಡ್ಕೊಟ್ಟಿದ್ರು. ಸೊ ಗೈಸ್, ಊಟ ಆಯ್ತು. ಫಸ್ಟ್ ಎಪಿಸೋಡ್ camping ತಿಲ್ಲಿ ನಮ್ಮ ಫ್ರೆಂಡ್ಸ್ ಅವರೆಲ್ಲ ಜಗ್ಗು ಅವ್ರ ಜೊತೆ ಎಲ್ಲ ಫುಲ್ ಎಲ್ಲ ಇದು ಮಾಡ್ಕೊಂಡಿದೀವಿ. ಆಗ್ಲೇ ಹೇಳ್ದಾಗೆ ಇಲ್ಲಿ ಹೋಮ್ ಸ್ಟೇ ಸ್ಟೇ ಮಾಡ್ತಾ ಇದೀವಿ. ರೂಮ್ಸ್ ಇದೆ, ನಾವಿಲ್ಲಿ ಟೆಂಟ್ ಅಲ್ಲಿ ಸ್ಟೇ ಮಾಡಿ ಮಾರ್ನಿಂಗ್ ವ್ಯೂ ನಿಮಗೆ ತೋರಿಸ್ತೀವಿ. ಅದು ಸೆಕೆಂಡ್ ಎಪಿಸೋಡ್ ಅಲ್ಲಿ ಬರುತ್ತೆ. ಅದನ್ನ ನೋಡೋದಕ್ಕೆ ಈ ಪೇಜ್ ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. Bye from Tilak, me and Jaggu.
Bye bye, good night.
ಎಲ್ಲರೂ ಒಂದು ಬಾಯ್ ಹೇಳ್ಬಿಡಿ. Good night, ಸಿಗುವ. ಚಳಿ ಹೆವಿ ಕ್ಯಾಂಪ್ ಫೈರ್ ಹತ್ರ ಕೂತ್ಕೊಂಡು ಮುಗಿಸ್ಕೊಂಡು ಸೊ ಈಗ ನಿದ್ದೆ ಮಾಡ್ತಾ ಇದೀವಿ. ನೀವು ನಿದ್ದೆ ಮಾಡಿ. So ಇಲ್ಲಿ ಇಲ್ಲಿ okay, take care, love you all, bye.
Bye bye. Bye bye.
Good night, good night, good night.
ಮಲ್ಕೊಳ್ಳಿ ಮಲ್ಕೊಳ್ಳಿ, ಗುಡ್ ನೈಟ್.
Good night. Light off ಮಾಡ್ಬೋದು.
ಹಾ.
ಇಲ್ಲ ಇಲ್ಲ ಇಲ್ಲ.
ನೈಟ್ ಯಾವ್ದೋ ಪ್ರಾಣಿ ಬರ್ಬೋದು, ನೋಡ್ಕೊಬಿಡಿ.